ಇವಾಗ ತಂತ್ರಜ್ಞಾನದ ಪ್ರಪಂಚದಲ್ಲಿ ನಾವು ನೀವಿದ್ದೀವಿ. ಏನೇ ಕೈಯಲ್ಲಿ ಒಂದು ಫೋನ್ ಇದ್ಬಿಟ್ರೆ ಸಾಕು, ಏನ್ ಬೇಕಾದ್ರೂ ಬರತ್ತೆ, ಏನ್ ಬೇಕಾದ್ರೂ ತಿಳ್ಕೊಬೋದು ಅಂತ ನಮಗಿದೆ. ಆಲ್ರೆಡಿ ತಿಳ್ಕೊಂತಾ ಇದೀವಿ ಕೂಡ. ಚಾಟ್ ಜಿಪಿಟಿ ಆಗಿರ್ಬೋದು, AI ಆಗಿರ್ಬೋದು, ಸಮಥಿಂಗ್ ಬೇರೆ ಬೇರೆ ಒಂದು ವಿಚಾರಗಳು. ಸೊ ಇವಾಗ ನಾನು AI ಅಲ್ಲಿ ಇಟ್ಕೊಂಡು ಕಲಿಬೋದಲ್ಲ ಇಂಗ್ಲಿಷ್ನ? ಯಾಕೆ ನಾನು ಬಂದು ಇಂಗ್ಲಿಷ್ ಪಾರ್ಟ್ನರ್ಗೆ ಜಾಯ್ನ್ ಆಗಬೇಕು?
ಖಂಡಿತ. AI ಇಂದ ಲ್ಯಾಂಗ್ವೇಜ್ ಕಲಿಯೋದಕ್ಕಾಗೋದಿಲ್ಲ. ಯಾಕಾಗೋದಿಲ್ಲ ಅಂತ ನಾ ಹೇಳ್ತೀನಿ. ಫಸ್ಟ್ ಆಫ್ ಆಲ್, ನೀವು ಚಾಟ್ ಜಿಪಿಟಿನ ಇವಾಗ ಓಪನ್ ಮಾಡಿ ಏನಾದ್ರು ಕನ್ನಡದಲ್ಲಿ ಕೇಳಿದ್ರೆ ಅದು ಆನ್ಸರ್ ಮಾಡೋದಕ್ಕಾಗೋದಿಲ್ಲ. ಯಾಕೆ ಆನ್ಸರ್ ಮಾಡೋದಕ್ಕಾಗೋದಿಲ್ಲ? ಚಾಟ್ ಜಿಪಿಟಿಯ ಕನ್ನಡ ಯೂಸರ್ಸ್ ತುಂಬಾ ಕಡಿಮೆ ಇದ್ದಾರೆ, ಅದು ಕನ್ನಡ ನಾಲೆಡ್ಜ್ ಕಡಿಮೆ ಇದೆ. ಫಸ್ಟ್ ನಾವು ಕನ್ನಡ ಯೂಸರ್ಸ್ಗಳು ಜಾಸ್ತಿ ಆಗಬೇಕು. ಜಾಸ್ತಿ ಆಗಿ ಅದಕ್ಕೆ ಅದು ಇಂಟಿಗ್ರೇಟ್ ಮಾಡ್ಬೇಕು, ಕನ್ನಡನ ಇಂಟಿಗ್ರೇಟ್ ಮಾಡ್ಕೊಂಡು ಅವಾಗ ನಾವು ಈಸಿಯಾಗಿ ಚಾಟ್ ಜಿಪಿಟಿನ ಯೂಸ್ ಮಾಡ್ಬೋದು. AI ಇಂದ ಯಾಕೆ ಇಂಗ್ಲಿಷ್ ಕಲಿಬಾರ್ದು ಅಥವಾ ಲ್ಯಾಂಗ್ವೇಜ್ ಯಾಕೆ ಕಲಿಬಾರ್ದು? ಇಂಗ್ಲಿಷ್ ಅಂತಾನೆ ಅಲ್ಲ, AI ಅನ್ನೋದು ಒಂದು ಟೂಲ್ ಅಷ್ಟೇ. ಅದನ್ನ ನಾವು ಇಂಗ್ಲಿಷ್ ಕಲ್ತಿ AI ಇಂದ ಕೆಲಸ ತಗೋಬೇಕೇ ಹೊರತು AI ಇಂದನೇ ಲ್ಯಾಂಗ್ವೇಜ್ ಕಲಿತೀನಿ ಅಂದ್ರೆ ಆಗಲ್ಲ. ಒಬ್ಬ ಹ್ಯೂಮನ್ ಟಚ್ ಇದ್ರೆ, ನಾನು ಮಾತಾಡಿ ಕಲಿಯೋದ್ಕಿಂತ ನಾನು AI ಇಂದ ಒಂದು ಬಾಟ್ ಇಂದ ಕಲಿತೀನಿ ಅಂದ್ರೆ ಅದು ಲಾಂಗ್ ಪ್ರೋಸೆಸ್, ಅದರಿಂದ ಅರ್ಥ ಆಗಲ್ಲ. ಅದು ನಿಮಗೆ ಪರ್ಸ್ನಲಿ ಒಂದು ಟಚ್ ಕೊಡೋದಿಲ್ಲ, ಪರ್ಸನಲ್ ಆಗಿ ನಿಮ್ಮನ್ನ ಗೈಡ್ ಮಾಡಿ ನಿಮಗೆ ಮೋಟಿವೇಟ್ ಮಾಡೋದಿಲ್ಲ. ಜಸ್ಟ್ ನಿಮಗೆ ಬೇಕಾಗಿರುವಂತ ಆನ್ಸರ್ಸ್ ಕೊಡುತ್ತೆ. ಅದು ನಮ್ಮ ಬುಕ್ಸ್ ಅಲ್ಲೂ ಕೊಡುತ್ತೆ ಅಥವಾ ಯೂಟ್ಯೂಬ್ ವಿಡಿಯೋಸ್ ಅಲ್ಲೂ ಕೊಡೋ ನಾವು ನೋಡ್ಕೋಬಹುದು. AI ಇಂದ ನಾವೇ ನನ್ನ ಪ್ರಕಾರ AI ನ ಒಂದು ಟೂಲ್ ಆಗಿ ಯೂಸ್ ಮಾಡ್ಕೋಬೇಕು. ನಾವ್ ಇಂಗ್ಲಿಷ್ ಕಲ್ತಿ AI ಇಂದ ಕೆಲಸ ತಗೋಬೇಕೆ ಹೊರತು AI ಇಂದ ಲ್ಯಾಂಗ್ವೇಜ್ ಕಲಿಯೋದ್ರಿಂದ ನಮಗೆ ಉಪಯೋಗ ಇಲ್ಲ.
ಉಪಯೋಗ ಆಗುತ್ತೆ.
ಅಂಡ್ AI ಅನ್ನೋ ಟಾಪಿಕ್ ಬರೋದ್ರಿಂದ ನಾ ಇದೊಂದು ಹೇಳ್ತೀನಿ. ಈಗ I think ಇದು ಫ್ಯೂ ಡೇಸ್ ಬ್ಯಾಕ್ ಏನೋ ಕೇರಳ ಗೌರ್ಮೆಂಟ್ ಅವರು AI ಸಿಟಿನ ಮಾಡಬೇಕು ಅಂತ ಹೇಳಿ ಏನೋ ಗೌರ್ಮೆಂಟ್ಗೆ ಪ್ರಾಜೆಕ್ಟ್ ನ ಅಪ್ರೂವಲ್ ತಗೊಂಡಿದ್ದಾರೆ. ಸೊ ಈ ತರದ್ದು ಒಂದು ಸ್ಟೇಟ್ ಅಲ್ಲಿ ಆಗ್ತಾ ಇದೆ ಅಂದ್ರೆ ಡೆಫಿನೆಟ್ಲಿ ಮೇಜರ್ ಆಗಿ ನಮ್ಮ ಸ್ಟೇಟ್ ಅಲ್ಲೇ ಜಾಸ್ತಿಯಾಗಿ ಅಪರ್ಚುನಿಟೀಸ್ಗಳು ಇರೋದು. Bangalore is IT hub. So AI city ಅಲ್ಲಿ ಆಗ್ತಾ ಇದೆ ಅಂದ್ರೆ ಖಂಡಿತವಾಗ್ಲೂ ಇಲ್ಲಿ ಅದಕ್ಕಿಂತ ದೊಡ್ಡ ಪ್ರಾಜೆಕ್ಟ್ ಏನಾದ್ರೂ ಬಂದೇ ಬರುತ್ತೆ.
ಬಂದೇ ಬರುತ್ತೆ.
ಈ ರೀತಿಯಾಗಿ ದೊಡ್ಡ AI project ಬರೋದ್ರಿಂದ ಅಥವಾ ಇನ್ನು ಮುಂದಿನ ವರ್ಷದೊಳಗೆ ಇರೋ ಅಪರ್ಚುನಿಟೀಸ್ಗಳು ಕಡಿಮೆ ಆಗುತ್ತೆ. ಏನ್ ಅಪರ್ಚುನಿಟೀಸ್ಗಳು ನಾವು ಜಾಬ್ ಅಪರ್ಚುನಿಟೀಸ್ಗಳು ನೋಡ್ತಾ ಇದೀವಿ, ಇದು ಕೂಡ ಕಡಿಮೆ ಆಗುತ್ತೆ. ನಾ ಇಲ್ಲಿ ಥ್ರೆಟನ್ ಮಾಡ್ತಾ ಇಲ್ಲ. ಖಂಡಿತ ಆ ಅಪರ್ಚುನಿಟೀಸ್ಗಳು ಮಿಸ್ ಆಗೋ ಬದಲು ನಾವೇ ಇವಾಗ ಅದಕ್ಕೆ ಸಿದ್ಧರಾಗಿ ಆ ಒಳ್ಳೊಳ್ಳೆ ಅಪರ್ಚುನಿಟೀಸ್ಗಳು ಏನೇನ್ ಬರುತ್ತೆ ಅದನ್ನ ನಾವೇ ತಗೊಂಡು ನಾವೇ ಆ AI project ಏನ್ ಬರುತ್ತೆ ಇಲ್ಲಿ ಅಥವಾ AI ನ ಯೂಸ್ ಮಾಡೋದಕ್ಕೆ ಸ್ಪಷ್ಟವಾಗಿ ಆರಾಮಾಗಿ ನಾವೇ ಅದಕ್ಕೆ ಪ್ರಿಪೇರ್ ಆಗೋಣ ಅನ್ನೋದು ನನ್ನ ಅನಿಸಿಕೆ.
ನಿಮ್ಮ ಕಾನ್ಸೆಪ್ಟ್. ಎಸ್, ಇನ್ನೊಂದು ಅಂತ ಹೇಳಿದ್ರೆ ಇವಾಗ ನಾನು ಸಮಥಿಂಗ್ ನಾವಿಬ್ರು ಮಾತಾಡ್ತಾ ಇದ್ದೀವಿ, that is something. ಈಗ ನಾನು ಸ್ಟೂಡೆಂಟ್ ಆಗಿದ್ದೀನಿ ಅಥವಾ ನಾನು ಒಂದು ಸಮ್ ರ್ಯಾಂಡಮ್ ಪರ್ಸನ್, ಇವಾಗ ನಾನು ಇಂಗ್ಲೀಷ್ ಪಾರ್ಟ್ನರ್ಗೆ ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ರೆ ನನಗೆ ಏನೆಲ್ಲ ಬೆನಿಫಿಟ್ ಸಿಗತ್ತೆ? I know ನಾನು ಇಂಗ್ಲೀಷ್ ಕಲಿತೀನಿ ಅಂತ, ಅದನ್ನ ಬಿಟ್ಟು ಏನೆಲ್ಲ ಬೆನಿಫಿಟ್ ಸಿಗತ್ತೆ ನನಗೆ?
ಸೊ ಥ್ರೂ ಔಟ್ ನಿಮ್ಮ ಜರ್ನಿ ನಮ್ಮ ಟ್ರೈನರ್ ಕಾಂಟ್ಯಾಕ್ಟ್ ಅಲ್ಲೇ ಇರ್ತಾರೆ. ನಾವು ಆಲ್ರೆಡಿ ಹೇಳಿದಾಗೆ 24/7 ಅವೈಲಬಲ್ ಇರ್ತಾರೆ. ನಾವು ವಿಡಿಯೋ ಕಾಲಿಂಗ್ ನ ಮುಖಾಂತರ ನಿಮಗೆ ಕ್ಲಾಸಸ್ ತಗೊಳ್ತೀವಿ, ಆಡಿಯೋ ಕಾಲಿಂಗ್ ನ ಮುಖಾಂತರನೂ ಕ್ಲಾಸಸ್ ತಗೋತೀವಿ. ಕ್ಲಾಸ್ ನ ಡ್ಯೂರೇಷನ್ ಆಲ್ರೆಡಿ ಹೇಳಿದಾಗೆ 30 ಡೇಸ್ ನ ಕ್ಲಾಸಸ್ ಇರುತ್ತೆ.
ಇದು ನಿಮಗೆ ವಿಡಿಯೋ ಕಾಲ್ ಆಗಿರ್ಬೋದು, ಆಡಿಯೋ ಕಾಲ್ ಇರ್ಬೋದು, ಅಥವಾ ಮೆಸೇಜ್ ನ ಮುಖಾಂತರ, ಆಡಿಯೋ ನೋಟ್ಸ್ ನ ಮುಖಾಂತರ ನಿಮಗೆ ಟ್ರೈನಿಂಗ್ ಇರುತ್ತೆ.
ಅದು ಎಲ್ಲ ಇರತ್ತೆ.
ಹೌದು, ಆಡಿಯೋ ನೋಟ್ ನ ಮುಖಾಂತರ ಟ್ರೈನಿಂಗ್ ಇರುತ್ತೆ. ಎಲ್ಲದೂ ಕೂಡ ಒನ್ ಆನ್ ಒನ್. ಸೊ ಇದು ಬಿಟ್ಟು ಕೂಡ ನೀವು ನಿಮ್ಮ ಟ್ರೈನಿಂಗ್ ಸೆಷನ್ ನ ತಗೊಂಡು ಮುಗಿಸಾದ್ಮೇಲೆ ನಿಮ್ಮ ಜಾಬಿಗೆ ಸಪೋರ್ಟ್ ಮಾಡೋದಿರ್ಲಿ ಅಥವಾ ಲಿಂಕ್ಡ್ ಇನ್ ನ ಪ್ರೊಫೈಲ್ ನ ಬಿಲ್ಡ್ ಮಾಡೋದಿರ್ಲಿ, ರೆಸ್ಯೂಮೆ ಬಿಲ್ಡ್ ಮಾಡೋದಿರ್ಲಿ, ಇದು ಎಲ್ಲದಕ್ಕೂ ನಮ್ಮಿಂದ ಹೆಲ್ಪ್ ಇರುತ್ತೆ. ಎಸ್.